ಸೋಲಿನ ರಹಸ್ಯ. ಒಮ್ಮೆ ಒಬ್ಬ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಹರಿಜನ ಯಾತ್ರೆ ಹೊರಟರು. ಮಧ್ಯಾಹ್ನದ ವೇಳೆಗೆ ಅವರಿಗೆ ಹಸಿವಾಯಿತು. ತಿನ್ನಲು ಅವರ ಬಳಿ ಏನೂ ಇರಲಿಲ್ಲ. ಹತ್ತಿರದಲ್ಲಿಯೇ ಇದ್ದ ತೋಟದಲ್ಲಿ ಯಾರೂ ಇಲ್ಲದ್ದನ್ನು ನೋಡಿ ಅಲ್ಲಿಗೆ ನುಗ್ಗಿ ಹಣ್ಣುಗಳನ್ನು ತಿನ್ನತೊಡಗಿದರು. ರೈತ ಹಿಂದಿರುಗಿದಾಗ ಇವರನ್ನು ನೋಡಿದ. ಉಪಾಯವಾಗಿ ಒಟ್ಟಿಗೆ ಇದ್ದ ನಾಲ್ವರನ್ನು ಹೊರದಬ್ಬಬೇಕೆಂದುಕೊಂಡ. ಅವರ ಹತ್ತಿರ ಹೋಗಿ ನೀವು ಯಾರು ಮಹನೀಯರೇ ಎಂದ. ಅದಕ್ಕೆ ಅವರು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂದು ಪರಿಚಯ ಮಾಡಿಕೊಂಡರು. ರೈತನು ಬ್ರಾಹ್ಮಣನಿಗೆ ನಮಸ್ಕರಿಸಿ ನೀವು ನಮ್ಮ ದೇವರು, ಕ್ಷತ್ರಿಯನಿಗೆ ನೀವು ವಿಷ್ಣುವಿನ ಆಪ್ತರು, ವೈಶ್ಯನಿಗೆ ನೀವು ಲಕ್ಷ್ಮಿಯ ದೂತರು. ಬೇರೆ ಬೇರೆ ಮರದ ಕೆಳಗೆ ಕೂತು ನಿಧಾನವಾಗಿ ತಿನ್ನಿ ಎಂದ. ಹರಿಜನರನ್ನು ಹಿಡಿದು ನೀನು ಏನನ್ನೂ ಕೊಡಲು ಆಗುವುದಿಲ್ಲ ಎಂದು ಹೊರದಬ್ಬಿದ. ವೈಶ್ಯನಿಗೆ ನಮ್ಮನ್ನು ಸುಲಿದು ಭಿಕಾರಿಗಳನ್ನಾಗಿ ಮಾಡುವೆ, ಕ್ಷತ್ರಿಯನಿಗೆ ನೀನು ನನ್ನಿಂದ ತೆರಿಗೆ ಕೀಳುವೆ, ಬ್ರಾಹ್ಮಣನಿಗೆ ನೀನು ಕಳ್ಳ, ಕಳ್ಳನಿಗೆ ಜಾತಿ ಮತ ಇಲ್ಲ ಎಂದು ಒಬ್ಬೊಬ್ಬರನ್ನೇ ಒದ್ದು ಓಡಿಸಿದ. ನಾಲ್ವರು ಇದ್ದ ಜಾಗಕ್ಕೆ ಒಬ್ಬ ಸಾಧು ಬಂದು ಕಳ್ಳತನ ಮಾಡಿ ತಪ್ಪು ಮಾಡಿದಿರಿ ಎಂದನು. ಈ ಕಥೆಯ ನೀತಿ ಏನೆಂದರೆ ದುಷ್ಟತನಕ್ಕೆ ಶಿಕ್ಷೆ ಎಂದೂ ತಪ್ಪದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.